ನಾವಿವತ್ತು ಧರ್ಮಸ್ಥಳದಲ್ಲಿ ನಡೆಯುವಂಥ ಕೆಲವೊಂದು ವಿಷಯಗಳು, ತನಿಖೆಗಳು ಆಗ್ತಾ ಉಂಟು. ಆ ಸಂದರ್ಭದಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ ಹಾಗೂ ಕೆಲವು ಮಾಧ್ಯಮದವರು ಧರ್ಮಸ್ಥಳದ ಕ್ಷೇತ್ರದ ಹಾಗೂ ಪೂಜ್ಯ ಖಾವಂದರ ಬಗ್ಗೆ ಅವಹೇಳನಕಾರಿಯಾಗಿ ಸುದ್ದಿಗಳನ್ನು ಹಾಕಿ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ನಾವು ಧರ್ಮಸ್ಥಳ ದೇವರನ್ನು, ಪೂಜ್ಯ ಖಾವಂದರನ್ನು ಎಷ್ಟೋ ವರ್ಷಗಳಿಂದ ಅವರಲ್ಲಿಗೆ ಹೋಗಿ ದೇವರ ದರ್ಶನ ಮಾಡಿ, ಅವರ ದರ್ಶನ ಮಾಡಿ, ಅವರ ಆಶೀರ್ವಾದ ಪಡೆದು ನಾವು ಬರ್ತಿದ್ದವರು. ನಮ್ಮ ಕ್ಷೇತ್ರಕ್ಕೆ, ನಮ್ಮ ಗ್ರಾಮಕ್ಕೆ ಅವರ ಸೇವೆ ಬಹಳಷ್ಟು ಇದೆ. ನಾವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಶೈಕ್ಷಣಿಕವಾಗಲಿ, ಧಾರ್ಮಿಕವಾಗಲಿ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಸ್ವಸಹಾಯ ತಂಡಗಳಾಗಲಿ ಅಥವಾ ರೈತರಿಗಾಗಲಿ ಬೇರೆ ಬೇರೆ ಸೇವೆಗಳನ್ನು ಅವರು ನಮ್ಮ ಗ್ರಾಮಕ್ಕೆ ಕೊಡ್ತಾ ಇದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಡೆಯುವಂಥ ಯಾವುದೇ ದುಷ್ಕೃತ್ಯಗಳನ್ನು ತಡಿಬೇಕು. ಅಲ್ಲಿ ನಡೆಯುವಂಥ ತನಿಖೆಗಳಿಗೆ ಸೂಕ್ತವಾದ ಒಂದು ತನಿಖೆ ನಡಿಬೇಕು. ಅಲ್ಲಿ ಈಗಾಗಲೇ ಕೆಲವೊಂದು ವಿಷಯಗಳು ಬೇಡದ್ದು ನಡೀತದೆ. ಅಲ್ಲಿ ತುಂಬ ಅವಹೇಳನಕಾರಿಯಾಗಿ ಅವರು ಮಾಡುವಂಥ, ಯೂಟ್ಯೂಬರ್ಸ್ ಮಾಡುವಂಥ ಅದನ್ನು ಸ್ಟಾಪ್ ಮಾಡಿಸಬೇಕು. ಅದಕ್ಕೆ ಅಂತೇಳಿ ನಾವಿವತ್ತು DC ಅವರಿಗೂ ಮತ್ತು SP ಅವರಿಗೂ ನಾವು ಎಲ್ಲ ನಾರಾವಿ ನಾಗರಿಕರು, ಧಾರ್ಮಿಕ ಬಂಧುಗಳು, ಹಾಗೆ ಸ್ವಸಹಾಯ ತಂಡಗಳವರು, ಹಾಗೆ ಎಲ್ಲರೂ ಸೇರಿ ಇವತ್ತು ಮನವಿ ಕೊಟ್ಟು ಬಂದಿದ್ದೇವೆ. ಅವರನ್ನು ಆದಷ್ಟು ಬೇಗ ಶೀಘ್ರ ಅದನ್ನು ಕೂಡಲೇ, ಅದನ್ನು ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಬೇಕು. ಆ ಯೂಟ್ಯೂಬರ್ಸನ್ನೆಲ್ಲ ಇನ್ನೂ ಅವಹೇಳನಕಾರಿಯಾದಂಥ ಇದನ್ನು ಹಾಕಬಾರ್ದು ಅಂತೇಳಿ ಕೇಳಲಿಕ್ಕೆ ನಾವು ಇವತ್ತು ಮನವಿ ಕೊಟ್ಟು ಬಂದಿದ್ದೇವೆ. ನನ್ನ ಹೆಸರು ರಾಮಚಂದ್ರ ಭಟ್, ಸಮಾಜ ಸೇವಾ ಕಾರ್ಯಕರ್ತ.
ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಈಗ ಒಂದು 3-4 ದಿವಸದಿಂದ, 3-4 ವರ್ಷದಿಂದ ಒಂದು ಅಪವಾದಗಳ ಮೇಲೆ ಅಪವಾದ ಬರ್ತಾ ಇದೆ. ಕ್ಷೇತ್ರವನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ಸಾಂಸ್ಕೃತಿಕ ನೆಲೆಯನ್ನು ಏನೋ ಒಂದು ಧ್ವಂಸ ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ದುಷ್ಕರ್ಮಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ನಮ್ಮ ಕ್ಷೇತ್ರಕ್ಕೆ ಆದಂಥ ಬಹಳ ದೊಡ್ಡ ಒಂದು ಆಘಾತ ಇದು. ಪೂಜ್ಯರು ಈ ಬಗ್ಗೆ ಸುಮಾರು ಎಲ್ಲ ರೀತಿಯ ತನಿಖೆಗಳನ್ನು ನೀವು ಮಾಡಿ, ನಂದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಪೂಜ್ಯರನ್ನೇ ಕೇಂದ್ರವಾಗಿಟ್ಟುಕೊಂಡು ಅಥವಾ ಕ್ಷೇತ್ರವನ್ನು ಕೇಂದ್ರವಾಗಿಟ್ಟುಕೊಂಡು ಕ್ಷೇತ್ರ ಬೆಳಗುವುದನ್ನು ಅವರಿಗೆ ನೋಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದು ನಮಗೆ ಈ ಒಂದು ಇದಕ್ಕೆ ಕಂಡು ಬರ್ತದೆ. ಇವಾಗ ಏನಪ್ಪ ಅಂತ ಹೇಳಿದರೆ, ಮೊನ್ನೆ SIT ಅವರು ಬಂದು ಒಬ್ಬ ಅನಾಮಿಕನ ಮಾತು ಕೇಳಿ ಪ್ರತಿಯೊಂದು ಕಡೆಯಲ್ಲಿ ಒಂದು 20 ಫೀಟ್ ಆಳಕ್ಕೆ, ಒಂದು 15 ಫೀಟ್ ಅಗಲಕ್ಕೆ ಅಗದು ನೋಡಿದರೂ ಕೂಡ ಅಲ್ಲಿ ಬೇಕಾದಂಥ ಪುರಾವೆ ಅವರಿಗೆ ಸಿಗಲಿಲ್ಲ. ಇದೆಲ್ಲವನ್ನು ನಾವು ನೋಡುವಾಗ ಇದು ಏನೋ ಒಂದು ಹುನ್ನಾರ, ಈ ಒಂದು ಹುನ್ನಾರ ನಡೀಬಾರ್ದು ಕ್ಷೇತ್ರದ ಮೇಲೆ. ಇದು ನಾವು ನಮಗೆ ಒಂದು ಕ್ಷೇತ್ರ ಅಂತ ಹೇಳುವಂಥದ್ದು ಇದು ವಿಶ್ವವ್ಯಾಪಿ, ಇದು ಎಲ್ಲ ಕಡೆ ಭಕ್ತರಿದ್ದಾರೆ. ನಮ್ಮ ದೇಶ ಅಲ್ಲ, ರಾಷ್ಟ್ರ ಅಲ್ಲ, ಜಗತ್ತಿನಲ್ಲೂ ಕೂಡ ಇಲ್ಲಿಯ ಭಕ್ತರಿದ್ದಾರೆ. ಈ ಭಕ್ತರ ಮನಸ್ಸಿಗೆ ತುಂಬ ಘಾಸಿಯಾಗಿದೆ. ಮುಂದಕ್ಕೆ ಇಂಥ ಹುನ್ನಾರಗಳು ಮತ್ತು ಸಾರ್ವಜನಿಕ ನೆಲೆಯಲ್ಲಿ ಕೂಡ ಜನರನ್ನು ಗೊಂದಲಕ್ಕೆ ಈಡು ಮಾಡುವಂಥದ್ದು ಅಥವಾ ಅವರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಆಗ್ತಾ ಇದೆ. ಇದು ಮುಂದಕ್ಕೆ ಆಗಬಾರ್ದು. ಈ ಇಂಥವರ ಮೇಲೆ ಅಪಪ್ರಚಾರ ಮಾಡುವವರ ಮೇಲೆ ಯೋಗ್ಯವಾದ ರೀತಿಯಲ್ಲಿ ಒಂದು ಸರ್ಕಾರ, ಇಲಾಖೆ ಮತ್ತು ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾವಿವತ್ತು DC ಅವರಿಗೆ, ಸನ್ಮಾನ್ಯ SP ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಮಗೆ ಭರವಸೆ ಇದೆ, ಮುಂದಕ್ಕೆ ಖಂಡಿತ ಈ ರೀತಿಯ ಒಂದು ಆಘಾತಕಾರಿ ಸಂಗತಿಗಳಾಗುವುದಿಲ್ಲ, ಇದಕ್ಕೆ ಒಂದು ಪೂರ್ಣ ವಿರಾಮ ನೀಡ್ತಾರೆ ಅಂತ ಹೇಳುವ ಭರವಸೆಯಲ್ಲಿ ನಾವು ಬಂದಿದ್ದೇವೆ. ಧನ್ಯವಾದಗಳು. ನನ್ನ ಹೆಸರು ಹೊಳೆಹೊದ್ದು ರತ್ನಾಕರ್ ರಾವ್, ನಾರಾವಿ. ಅನ್ಯಾನ್ಯ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಅದರ ಜೊತೆಯಲ್ಲಿ ನಾರಾವಿಯ ಗ್ರಾಮಸ್ಥರು ಮತ್ತು ವಿಶೇಷವಾಗಿ ನಮ್ಮ ಧರ್ಮಸ್ಥಳದ ಭಕ್ತರು. ನಾವು SP ಅವರಿಗೆ ಮನವಿ ಕೊಟ್ಟಿದ್ದೇವೆ ಮತ್ತು DC ಅವರಿಗೆ ಮನವಿ ಕೊಟ್ಟಿದ್ದೇವೆ, ಮನವಿ ಕೊಟ್ಟು ಬಂದಿದ್ದೇವೆ.
ನಾನು ಒಬ್ಬ ಗ್ರಾಮ ಅಭಿವೃದ್ಧಿ ಯೋಜನೆಯ ಕೇಂದ್ರ ಒಕ್ಕೂಟದ ಅಧ್ಯಕ್ಷನಾಗಿ, ನಾರಾವಿಯ ಒಬ್ಬ ಸದಸ್ಯನಾಗಿ, ನಾರಾವಿಯಲ್ಲಿ ಇಂದು ಎಲ್ಲ ದೇವಸ್ಥಾನ ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಸೇರಿ ನಾವೊಂದು DC ಮತ್ತು SP ಅವರಿಗೆ ಮನವಿ ಕೊಡಬೇಕಂತಲ್ಲಿ ಸಂಕಲ್ಪ ಮಾಡಿ ಬಂದು ಕೊಟ್ಟಿದ್ದೇವೆ. ನಮ್ಮ ವಿಚಾರವೇನೆಂದರೆ, ನಮ್ಮ ಸಾರ್ವಜನಿಕರಿಗೆ, ನಮಗೆಲ್ಲರಿಗೆ ನೋವು ತರುವಂಥ ವಿಷಯಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿದೆ. ಸರ್ಕಾರ ಮಾಡ್ತಾ ಇದೆ ತನಿಖೆ, ಅದರಲ್ಲಿ ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ. ಅದು ಒಳ್ಳೆ ರೀತಿಯಲ್ಲಿ ಮಾಡಲಿ, ಅದಕ್ಕೆ ಬೇಕಾದ ಇದನ್ನು ಅವರು ತೆಗೆದುಕೊಳ್ಳಿ. ಆದರೆ ನಮ್ಮ ಪೂಜ್ಯರ ಮೇಲೆ, ಕ್ಷೇತ್ರದ ಮೇಲೆ ಅಪಚಾರ ಮಾಡೋದು ಮತ್ತು ಬಾಯಿಗೆ ಬಂದಂತೆ ಅದು ಎಂತೆಂಥ ಶಬ್ದಗಳಿಂದ ಉಪಯೋಗ ಮಾಡ್ತಾರೆ, ಅದು ನಮಗೆ ಸಾರ್ವಜನಿಕವಾಗಿ ಈ ಸೋಷಿಯಲ್ ಮೀಡಿಯಾ ಕೆಲವು ವಾಟ್ಸಪ್ ಗ್ರೂಪ್ನಲ್ಲಿ ಬರುವಂಥ ಸಂದೇಶವನ್ನು ನೋಡುವಾಗ ಬಹಳ ಮನಸ್ಸಿಗೆ ಆಘಾತವಾಗ್ತದೆ. ಸಾರ್ವಜನಿಕರೆಲ್ಲರೂ ಇದನ್ನು ನೋಡಿ ಮುಂದೆ ಹೇಗೆ ಅನ್ನುವ ವಿಚಲಿತರಾಗಿ ಇನ್ನು ಅದನ್ನು ದಾರಿ ತಪ್ಪುವ ಮುಂಚೆ ಈ ಸರ್ಕಾರ, ಕಾನೂನು ವ್ಯವಸ್ಥೆ ಅದನ್ನು ಸರಿಪಡಿಸಿ ನಮಗೆಲ್ಲರಿಗೂ, ಕ್ಷೇತ್ರದ ಎಲ್ಲ ಭಕ್ತರಿಗೂ, ರಾಜ್ಯದ ಎಲ್ಲ ದೇಶದ ಭಕ್ತರಿಗೂ ಒಂದು ಯಾವುದೇ ಭಿನ್ನಾಭಿಪ್ರಾಯ ಅಭಿಪ್ರಾಯ ಅಲ್ಲದ್ರೆ ಗೊಂದಲ ಇಲ್ಲದೆ ಕ್ಷೇತ್ರದ ಮೇಲೆ ಯಾವುದೇ ಬರುವಂಥ ಅಪವಾದವನ್ನು ದೂರ ಮಾಡಿ ಎಲ್ಲವನ್ನು ತನಿಖೆ ಮಾಡಿ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೇಳುವುದು. SIT ತನಿಖೆ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಅದು ಅವರಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮಲ್ಲಿ ಅದಕ್ಕಾಗಿ ನಮ್ಮಿಂದ ಏನು ಭಿನ್ನಾಭಿಪ್ರಾಯ ಇಲ್ಲ. ಅದು ತನಿಖೆ ಯಾವ ರೀತಿಯ ಯಾವುದು ಬೇಕಾದರೂ ಮಾಡಲಿ, ಆದರೆ ಪೂಜ್ಯರನ್ನೇ ಗಮನವಿಟ್ಟು ಕ್ಷೇತ್ರವನ್ನೇ ಗಮನವಿಟ್ಟು ಅವರ ಮೇಲೆ ಅಪವಾದ ಹಾಕುವುದು ಮತ್ತು ಕ್ಷೇತ್ರದ ಮೇಲೆ ಬೇಡ ಬೇಡದ ಮಾತುಗಳನ್ನು ಹೇಳುವುದು, ಇದು ನಮ್ಮ ಸಾರ್ವಜನಿಕವಾಗಿ ನಮಗೆ ನೋವು ತಂದಿದೆ.
SIT ತನಿಖೆ ಆಗುವ ಮೊದಲೇ ಆ ಬುರುಡೆಗಳನ್ನು ತಂದು ಸ್ಟೇಷನಿಗೆ ಕೊಟ್ಟಿದ್ದಾರೆ. ಅದು ಎಲ್ಲಿಂದ ಬಂತು? ಯಾವುದೇ ಬುರುಡೆಗಳು ಅವರಿಗೆ ತೆಗಿಬೇಕಾದ್ರೆ, ಎಲ್ಲಿಂದ ತರಬೇಕಾದ್ರೆ, ನಾವು ಹೂತು ಹಾಕಿದಂಥ ಬುರುಡೆಯನ್ನು ತೆಗಿಬೇಕಾದ್ರೂ ತಹಶೀಲ್ದಾರರ ಪರ್ಮಿಷನ್ ಅಥವಾ ಅವರ ಒಪ್ಪಿಗೆಯ ಮೇಲೆ ಅವರ ಇದ್ದುಕೊಂಡು ಅದನ್ನು ತೆಗಿಬೇಕಂತ ಒಂದು ಸರ್ಕಾರದ ಗೈಡ್ಲೈನ್ಸ್ ಉಂಟು. ಆದ್ದರಿಂದ ಇದನ್ನು ಬುರುಡೆಯನ್ನು ತಂದು ಕೊಟ್ಟವನನ್ನೇ ನೀವು ಯಾಕೆ ಅವತ್ತು ತನಿಖೆ ಮಾಡಲಿಲ್ಲ? ಫಸ್ಟಿಗೆ ಅವನನ್ನು ತನಿಖೆ, ಇದು ಎಲ್ಲಿಂದ ಬಂತು, ಎಲ್ಲಿ ಸಿಕ್ಕಿತದು, ಎಲ್ಲಿಂದ ತೆಗ್ದು, ಫಸ್ಟಿಗೆ ಅವನನ್ನು ತನಿಖೆ ಫಸ್ಟಿಗೆ ಮಾಡಬೇಕಿತ್ತು. ಅದು ಮಾಡೋದು ತಪ್ಪು. ಆಮೇಲೆ SIT ತನಿಖೆ ಮಾಡಲಿ, ನಾವು ಮಾಡೋದು ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ಬುರುಡೆ ಅವನು ಎಲ್ಲಿಂದ ತಂದು ಕೊಟ್ಟ, ಅದು ಎಲ್ಲಿಂದ ಅಂತ ಆಗಬೇಕು. ಅವನು ಬುರುಡೆ ಎಲ್ಲಿಂದ ತಂದು ಕೊಟ್ಟದ್ದು ಅಂತ ಆಗಬೇಕು ಮೇಯ್ನು. ನಮ್ಮದು ಅಭಿಪ್ರಾಯ ಅದು ಅಷ್ಟೇ.
ಅನಾಮಿಕ ಅಂತ ಹೇಳ್ತಾರಲ್ಲ, ಈ ಅನಾಮಿಕನ ಈಗ ಇದು ಮಾಡಿ ಏನೋ ಒಂದು ಪ್ರಯೋಜನ ಆಗಲಿಲ್ಲ. ಒಬ್ಬ ವ್ಯಕ್ತಿ ಅವನಿಗೆ ನಿಜವಾದಂಥ ಮಂಪರ ಪರೀಕ್ಷೆ ಮಾಡಿ ಇದರ ನಿಜ ಏನು ಅಂತ ತಿಳಿಯುವಂಥ ಒಂದು ಕೆಲಸನೂ ಕೂಡ ಈ ನಮ್ಮ SIT ಅವರು ಮಾಡಬೇಕು ಅಂತ ನಾನು ಹೇಳುದು, ಅಥವಾ ಸರ್ಕಾರ SIT ಮಾಡಬೇಕು. ಅನಾಮಿಕ ಇಷ್ಟು ದಿವಸ ಹೇಳಿದ ಎಲ್ಲವೂ ಅದು ಪೊಳ್ಳು ಸುಳ್ಳು ಆಯ್ತು ನೋಡಿ. ಈಗ ಅವನನ್ನು ಮಂಪರ ಪರೀಕ್ಷೆಗೆ ಒಳಪಡಿಸಿದ್ರೆ ನಿಜಾಂಶ ಏನು ಅಂತ ಗೊತ್ತಾಗ್ತದೆ ಅಂತ ಹೇಳುವಂಥ ನನ್ನ ಅನಿಸಿಕೆ.
ಮತ್ತು ಅವನಿಗೆ ದಿವಸಕ್ಕೊಂದು ಟೈಪ್ ಮಾಡಿಕೊಂಡು ಬರಬೇಕು ಅಂತಿಲ್ಲ. ಅವನಿಗೆ ತನಿಖೆ ಮಾಡಬೇಕಾದ್ರೆ ಎಲ್ಲರೂ ಒಟ್ಟೆ ಎಲ್ಲರ ಜೊತೆಯಲ್ಲಿ ಸೇರಬೇಕು. ಬಾಕಿಯವರನ್ನು ಈಗ ಹೇಗೆ, ಅವನನ್ನು ಯಾಕೆ ಇದರಲ್ಲಿ ಎಡಪಂಥೀಯರು ಪೂರ್ಣವಾಗಿ, ನಾನು ಬೇಕಾದರೆ ಅದಕ್ಕೆ ಪ್ರೂಫ್ ಸಮೇತ ಕೊಡ್ತೇನೆ. ಎಡಪಂಥೀಯರು, ನಗರ ನಕ್ಸಲೇಟ್ ಇದಕ್ಕೆ ಪೂರ್ಣ ಭಾಗಿಯಾಗಿದ್ದಾರೆ. ಅವರ ಮೇಲೆ ತನಿಖೆ ಆಗಬೇಕು, ಅವರ ಮೇಲೆ ತನಿಖೆ ಆಗಬೇಕು. ಮೇನ್ ನಗರ ನಕ್ಸಲೇಟ್ ಅಂತ ಹೇಳಿಕೊಂಡು ಇದ್ದಾರಲ್ಲ, ಅವರನ್ನು ಪೂರ್ಣವಾಗಿ ತನಿಖೆ ಮಾಡಿಸಬೇಕು. ಕಾಡಲ್ಲಿ ಇದ್ದ ನಕ್ಸಲೇಟ್ ಅವರನ್ನು ಇವರೇ ಸೃಷ್ಟಿ ಮಾಡಿದ್ದು, ನಗರ ನಕ್ಸಲೇಟೇ ಸೃಷ್ಟಿ ಮಾಡಿದ್ದು ಕಾಡಲ್ಲಿ ಇದ್ದವರನ್ನು. ಈಗ ಅವರನ್ನು ಶರಣಾಗತಿ ಮಾಡಿಸಿದ್ದಾರೆ. ಈಗ ಇಲ್ಲಿ ನಗರ ನಕ್ಸಲೇಟ್ ಎದ್ದಿದ್ದಾರೆ. ಅವರನ್ನು ಪೂರ್ಣ ತನಿಖೆ ಮಾಡಬೇಕು. ಅದು ಎಲ್ಲಿಂದ ಬಂತು, ಅದು ಎಲ್ಲಿ ಹೇಗೆ ಆಯಿತು, ಅವನ ಪೂರ್ಣ ತನಿಖೆ ಮಾಡಿದರೆ ಎಲ್ಲ ಎಲ್ಲ ಇದು ಗೊತ್ತಾಗ್ತದೆ.
ಹೇಳಿ ತಾಲೂಕು ಕೃಷಿಕ ಸಮಾಜದ ಉಪಾಧ್ಯಕ್ಷನಾಗಿದ್ದೇನೆ. ನಾನು ಹೇಳುವುದು ಅಂತ ಹೇಳಿದರೆ, ನಾವು ಎಲ್ಲರ ಇಡೀ ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ಎಲ್ಲರ ಇದು ಅಭಿಪ್ರಾಯ ಏನಂತ ಹೇಳಿದರೆ, ಸೌಜನ್ಯ ವಿಷಯದಲ್ಲಿ ಎಲ್ಲರೂ ನಾವು ಅವರಿಗೆ ಅಂತ ಅವಳಿಗೆ ಖಂಡಿತ ಒಳ್ಳೆಯ ತೀರ್ಪು ಸಿಗಬೇಕು ಎಲ್ರದ್ದು, ಅದರ ವಿಷಯದಲ್ಲಿ ಎರಡು ಮಾತಿಲ್ಲ. ನಾನು ಇನ್ನೊಂದೆಂತ ಹೇಳುವುದಂತಾದರೆ, ಯಾಕಂದರೆ ಸೌಜನ್ಯನ ವಿಷಯವನ್ನು ಎದುರಿಗೆ ಹಾಕಿಕೊಂಡು ಮೊದಲು ನಾನೊಂದು ಕೇಳ್ತೇನೆ, ಸಿಕ್ಕಿದವರಿಗೆ ಸಿಕ್ಕಿದಾಗೆ ಬೈಯುವುದು ಇದು ಸಮಾಜದಲ್ಲಿ ಹೀಗೆ ಆದರೆ ರಾಜ್ಯ ರಾಜಕಾರಣಿಗಳಿಗೆ, ರಾಷ್ಟ್ರ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಕಾವಂದರಿಗೆ, ಎಲ್ರಿಗೆ ಸಿಕ್ಕಿದಾಗೆ ಬಾಯಿ ಬಂದಾಗೆ ಬೈಯುವುದು ಇದೆಲ್ಲ ಖಂಡಿತ ನಮಗೆ ಅದು ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ಕೇಳಲಿಕ್ಕೂ ಆಗುದಿಲ್ಲ. ಆದರೆ ನಾನೊಂದು ಹೇಳುವುದು, ಇವರು ಯಾವಾಗಲೂ ನಮ್ಮನ್ನು ಕೆಣಕಬೇಡಿ ಕೆಣಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಾವಂತೂ ಖಂಡಿತ ಕೆಣಕಲಿಕ್ಕೆ ಹೋಗುದಿಲ್ಲ. ಆದರೆ ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ಒಬ್ಬರೇ ಒಂದೇ ಒಂದು ಕಾನೂನು, ಬೇರೆ ಬೇರೆ, ಅವರಿಗೆ ಬೇರೆ ನಮಗೆ ಬೇರೆ ಅನ್ನೋಂತಲ್ಲ. ಆದರೆ ನನ್ನೊಂದು ಅನಿಸಿಕೆ ಏನು ಅಂತ ಹೇಳಿದರೆ, ಈ ನಾವು ನಿಮ್ಮನ್ನು ಕೆಣಕಲಿಕ್ಕೆ ಯಾರನ್ನು ಬರುವುದಿಲ್ಲ. ಆದರೆ ನಮ್ಮದು ಭಾರತ ಸಂವಿಧಾನ ಅಂತೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರಲ್ಲ, ಇದು ನಮ್ಮದು ಸಂವಿಧಾನ, ಅದು ಖಂಡಿತ ಇವತ್ತು ಅಥವಾ ನಾಳೆ ನಾವು ತಪ್ಪು ಮಾಡಿದರೆ ನಾವು, ನೀವು ತಪ್ಪು ಮಾಡಿದರೆ ನಾವು, ಯಾರು ತಪ್ಪು ಮಾಡ್ತಾರೆ ನಮ್ಮ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ, ಆ ಸಂವಿಧಾನ ಖಂಡಿತ ಬಿಡುವುದಿಲ್ಲ ಅಂತೇಳಿ ನನ್ನೊಂದು ಭಾವನೆ. ಹಾಗೆ ಈ ಒಂದು ಸಮಾಜದಲ್ಲಿ ಯಾಕಂತ ಹೇಳಿದರೆ ನಂದೊಂದು ಅನಿಸಿಕೆ ಹೇಳ್ತಾ ಇದ್ದೇನೆ. ಈ ಒಂದು ನನ್ನೊಂದು ಈಗ ಬೇರೆಯವ್ರು ನಾನು ಕಂಪೇರ್ ಮಾಡೋದಿಲ್ಲ. ನಾನೇ ಒಂದು 5,000 10,000 ಜನ ಒಟ್ಟು ಮಾಡಿ ಸಿಕ್ಕಿದವರಿಗೆ ಬೈಯುವುದು, ಯಾರವರನ್ನು ಕೇಳುವಾಗಿಲ್ಲ. ಹಾಗಾದರೆ ಭಾರತ ಸಂವಿಧಾನದಲ್ಲಿ ಕಾನೂನು ಅಂತ ಏನಿಲ್ವಾ? ಯಾರಿಗಾದರೂ ಒಂದು ಯಾರು ಮೆಸೇಜ್ ಮಾಡಿದರೆ ಮೊಬೈಲಲ್ಲಿ ಅದು ಅವರನ್ನು ಬಂದು ಒಳಗೆ ಹಾಕೊಂಡು ಹೋಗ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಇಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೀಚೆ ವರ್ಡ್, ಎಂತೆಂಥ ವರ್ಡ್ಗಳು ಅದನ್ನು ಕೇಳಲಿಕ್ಕೆ ಆಗುದಿಲ್ಲ ನಮಗೆ. ಒಂದು ವರ್ಡ್ ಉಂಟು, ಯಾಕಂತ ಹೇಳಿದ್ರೆ ಒಂದು ಗಾದೆ ಉಂಟು, silence world suffers because silence of the good people. ಯಾಕಂತ ಹೇಳಿದರೆ ನಮ್ಮ ಶಾಂತಿಯನ್ನು ಸಹ ಕೆಣಕಲಿಕ್ಕೆ ಬರಬೇಡಿ. ಯಾಕಂತ ಹೇಳಿದ್ರೆ ಇದು ಸೌಜನ್ಯವಾಗಿ ಇಷ್ಟನ್ನು ಇವರು ಕೂಡ ನಾನೊಂದು ಹೇಳ್ತೇನೆ, ಇಷ್ಟು ಸೌಜನ್ಯ ಎಷ್ಟೋ ವರ್ಷದಿಂದ ಸೌಜನ್ಯ ವಿಷಯದಲ್ಲಿ ಎಷ್ಟೋ ಸಭೆಗಳಾಗಿದೆ, ಆದರೆ ಒಂದೇ ಒಂದು ಸಭೆ ಸೌಜನ್ಯತೆಯಾಗಿ ಇರಲಿಲ್ಲ. ಯಾಕಂತ ಹೇಳಿದ್ರೆ ಶಕ್ತಿ ಶಕ್ತಿ ಅಂತ ಹೇಳ್ತಾ ಇದ್ದಾರೆ, ನಾನು ಸಹ ಹೇಳುವುದಿಲ್ಲ ಶಕ್ತಿ ಅಲ್ಲ ಅಂತೇಳಿ. ಆದರೆ ನಾನೊಂದು ಹೇಳ್ತೇನೆ, ಸೌಜನ್ಯನ ವಿಷಯದಲ್ಲಿ ಸೌಜನ್ಯನ ಪರವಾಗಿ ಸಭೆ ಮಾಡಿ ಆ ಸೌಜನ್ಯತೆಯ ಒಂದೇ ಒಂದು ಸಭೆಯಲ್ಲಿ ನನಗೆ ಅವರು ಯಾರಿಗಾದರೂ ಸಾರ್ವಜನಿಕರು ಅದನ್ನು ತೋರಿಸಿಕೊಟ್ರೆ ನಾನು ಅವರಿಗೆ ಒಂದು ಬಹುಮಾನ ಕೊಡ್ತೇನೆ. ಯಾರಿಗಾದರೂ ಸೌಜನ್ಯತೆ ಇಲ್ಲವೇ ಇಲ್ಲ, ಬಾಯಲ್ಲಿ ಮಾತ್ರ. ಯಾಕಂದರೆ ಇಂಥ ಒಂದು ಸಮಾಜಕ್ಕೆ ಯಾವುದೇ ವಿಷಯದಲ್ಲಿ ಸಮಾಜವನ್ನು ಕೆಣಕ್ತಾ ಇದ್ದಾರೆ, ಸಮಾಜದ ಎಲ್ಲ ವ್ಯಕ್ತಿಗಳನ್ನು ತಪ್ಪು ದಾರಿಗೆ ತಗೊಂಡೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಶಾಂತಿಯುತ ಒಂದು ಬೆಳವಣಿಗೆಯಾಗಿ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು, ಯಾಕಂದರೆ ಫ್ಯೂಚರಲ್ಲಿ ನಾನು ಹೇಳ್ತೇನೆ, ಇಂಥದ್ದೇ ಒಂದು ಗ್ರೂಪ್ಗಳು ಏರ್ಪಡಿಸಿದರೆ ನಮ್ಮ ಅಧಿಕಾರಿಗಳಿಗೆ, ಡಿಪಾರ್ಟ್ಮೆಂಟಿಗೆ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇಂಥ ಜನಗಳನ್ನು 10 ಜನ ಏರ್ಪಡಿಸಿದರೆ ಸಮಾಜದಲ್ಲಿ ಹೇಗೆ ಕಂಟ್ರೋಲ್ ಮಾಡ್ತಾರೆ ಇನ್ನು ಫ್ಯೂಚರಲ್ಲಿ, ಅದನ್ನು ಸಹ ನಾವು ಈಗ ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ಒಂದು ವ್ಯಕ್ತಿ ಹತ್ರ, ಒಂದು ಸಂಘದ ಹತ್ರ ಒಂದು 5-10 ಸಾವಿರ ಜನ ಇದ್ರೆ ಹಾಗಾದ್ರೆ ಯಾರಿಗೆ ಏನು ಹೇಳ್ಬೋದು? ಹಾಗಾದರೆ ಸಂವಿಧಾನದಲ್ಲಿ ಅದಕ್ಕೆ ಕಾನೂನಿಲ್ವಾ? ನಂದು ಕ್ವಶನ್ ಅದು. ಸಂವಿಧಾನ ನಮ್ಮದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ಪ್ರತಿ ಒಂದಕ್ಕೂ ಅವಶ್ಯ ಇದು ಕಾನೂನಿಗೆ ವಿರುದ್ಧವಾಗಿ ಹೋಗುವವರಿಗೆ ಪ್ರತಿಯೊಂದು ವ್ಯವಸ್ಥೆ ಉಂಟು ಅದರಲ್ಲಿ. ಅದರ ಅಡಿಯಲ್ಲಿ ಎಲ್ಲ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್, ಎಲ್ಲ ಸರ್ಕಾರ ಎಲ್ಲರೂ ಸೇರಿ ಅದಕ್ಕೊಂದು ಪೂರ್ಣ ವಿರಾಮ ಇರಬೇಕು ಅಂತೇಳಿ ನನ್ನೊಂದು ಅನಿಸಿಕೆ.
800 ವರ್ಷ ಇತಿಹಾಸ ಇರುವ ದೇವಸ್ಥಾನ ಶ್ರೀ ಧರ್ಮಸ್ಥಳ ಕ್ಷೇತ್ರ. ಹಾಗಾಗಿ ನಾವೆಲ್ಲರೂ ನಾರಾವಿ ಗ್ರಾಮದ ಪ್ರಮುಖ ಮುಖಂಡರು ಮಂಗಳೂರಿಗೆ ಬಂದು ಜಿಲ್ಲಾಧಿಕಾರಿಗೆ ಹಾಗೂ SP ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಉದ್ದೇಶ, ಸರ್ಕಾರ ಈಗಾಗಲೇ SIT ತನಿಖೆ ಮಾಡಿದೆ. ತನಿಖೆ ಮಾಡುವ ಸಂದರ್ಭದಲ್ಲಿ ಕೂಡಲೇ ಕೆಲವು ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ಗಳು, ಯಾಕೆ ಹೇಳ್ತೇನೆ ಅಂದರೆ, ಅಲ್ಲಿ ಅವರು ಗೊಂದಲ ಸೃಷ್ಟಿ ಮಾಡಿದರು. ಸಿಕ್ಕಾಪಟ್ಟೆ ಪ್ರಚಾರ, 2 ದಿವಸದಲ್ಲಿ ಡೈರೆಕ್ಟ್ ಕಾವಂದರಿಗೆ ಅಟ್ಯಾಕ್ ಮಾಡಿದರು, ಕ್ಷೇತ್ರಕ್ಕೆ ಅಟ್ಯಾಕ್ ಮಾಡಿದರು. ಹಾಗೆ 10 ಹಲವಾರು ಶಬ್ದಗಳನ್ನು ನಾವು ಹೇಳಲಿಕ್ಕೆ ಮಾಧ್ಯಮದಲ್ಲಿ ಸರಿಯಾಗುವುದಿಲ್ಲ, ಬೇಡದ ಶಬ್ದಗಳನ್ನೆಲ್ಲ ಉಪಯೋಗಿಸಿ ಪ್ರಯೋಗ ಮಾಡಿದರು. ಅಲ್ಲಿ ನಮಗೆ ಸ್ವಲ್ಪ ಡೌಟ್ ಆಯಿತು. ಕಾರಣ ಡೌಟ್ ಆಗಲಿಕ್ಕೆ ಅಲ್ಲಿ ಕ್ರಮೇಣ 10 ದಿವಸ ಹೋಗುವಾಗ ಅನನ್ಯ ಭಟ್ ಕಂಪ್ಲೇಂಟ್ ಬಗ್ಗೆ ಒಂದು ತನಿಖೆ ಆಯಿತು. ಆ ತನಿಖೆಯಲ್ಲಿ ಸಂಪೂರ್ಣ SIT team ವರದಿಯನ್ನು ಮಾಧ್ಯಮದವರು ಪ್ರಕಟಣೆ ಮಾಡಿದರು. ಆವಾಗ ನಮಗೆ ಅನಿಸ್ತಿತ್ತು, ಅದನ್ನು ನೋಡುವಾಗ ಇದರ ಟೀಮಲ್ಲಿ ಎಲ್ಲ ಬ್ಯಾಕ್ಗ್ರೌಂಡ್ಗಳೆಲ್ಲ ಸೆಟ್ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ನಾನು ಹೇಳೋದಿಷ್ಟೇ, ಆ ಅನನ್ಯ ಭಟ್ಟಿನ ಕೇಸನ್ನು ನೋಡುವಾಗ ಈ ಯಾರು ಅನಾಮಿಕ ಬಂದು ಬುರುಡೆಯನ್ನು ತೆಗಿತಾನ, ನೋಡಿದಾನಂತ ಹೇಳ್ತಾನ, ಎಷ್ಟು ಹಣಗಳನ್ನು ನಾನು ಹೂತು ಹಾಕಿದ್ದೇನೆ ಹೇಳ್ತಾನ, ಆವಾಗ ನಮಗೆ ಸಂಶಯ ಬರ್ತದೆ. ಸಂಶಯ ಬರಲಿಕ್ಕೆ ಕಾರಣ ಉಂಟು. ನಾವು 15 ದಿವಸ ಯಾವುದೇ ಜನರು ತನಿಖೆಯಾಗಿ ಸಹಕಾರ ಕೊಡ್ತಾ ಇದ್ದು ಜನರು ಊರಿನವರು. ಕ್ರಮೇಣ ನಮಗೆ ಡೌಟ್ ಆಗಲಿಕ್ಕೆ ಶುರು ಆಯಿತು. 1ರಿಂದ 6ರವರೆಗೆ ಹೋಯಿತು. 6ರಲ್ಲಿ ಒಂದು ಬೋನ್ ಸಿಕ್ಕಿತ್ತು, ಅದು ಸಹ ಮಹಿಳೆದಂತ ಹೇಳಿ ಅನಾಮಿಕ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಅದು ಪುರುಷ ಅಂದಾಯಿತು. ಅಲ್ಲಿಂದ 16, 18 ಸ್ಥಳಗಳಿಗೆ ಅನಾಮಿಕ ಹೊಂಡ ತೆಗಿಲಿಕ್ಕೆ ಪ್ರಯತ್ನ ಮಾಡಿದರು. ಅವರ ಅನಾಮಿಕ ಹೇಳಿದಾಗೆ SIT ಕೇಳಿದೆ, ಅವರ ಸ್ಪಂದನೆ ಒಳ್ಳೆ ಕೊಟ್ಟಿದ್ದಾರೆ. ಹಾಗಾಗಿ ಅದರಲ್ಲಿ ಏನೂ ಸಿಗದ ಕಾರಣ ನಮಗೆ ಸಂಪೂರ್ಣ ಆ ತಂಡದ, ಅನಾಮಿಕ ತಂಡದ ಮೇಲೆ ಗುಮಾನ ಈಗ ಬರ್ತಾ ಇದೆ. ಯಾಕೆಂದರೆ ಈಗಾಗಲೇ ಸುರಿಗೆ ಮತ್ತೊಂದು ಡೈರೆಕ್ಟಾಗಿ ಅವರು ಆ ಬುರುಡೆಯನ್ನು ನ್ಯಾಯಾಲಯಕ್ಕೆ ಕೊಡಲಿಕ್ಕಿಲ್ಲ, ನನ್ನ ಪ್ರಕಾರ ಕಾನೂನಿನಲ್ಲಿ ಅವಕಾಶ ಇಲ್ಲ. ತಹಶೀಲ್ದಾರ ಮೂಲಕ ಅಥವಾ DC ಮೂಲಕ ಯಾರಿಗಾದ್ರೂ ಗಮನಕ್ಕೆ ತಂದು ಅದನ್ನು ಓಪನ್ ಮಾಡಿ, ಆ ಬುರುಡೆಯನ್ನು ಓಪನ್ ಮಾಡಿ ನ್ಯಾಯಾಲಯಕ್ಕೆ ಕೊಡಬೇಕಿತ್ತು. ಅದನ್ನು ತನಿಖೆ ಮಾಡಿ ಅದರ ಮೇಲೆ ಸತ್ಯಾಂಶ ಇದೆ ಇಲ್ಲೋ ಅಂತ ನೋಡಿ ಆ ನಂತರಕ್ಕೆ SIT ತನಿಖೆಗೆ ಕೊಡಬೇಕಿತ್ತು ಸರ್ಕಾರ. ಸ್ವಲ್ಪ ಸರ್ಕಾರ ಇದರಲ್ಲಿ ಬಹಳ ಅವಸರ ಮಾಡಿದಂತೆ ಕಾಣ್ತದೆ. ಹಾಗಾಗಿ ನಮ್ಮ ಉದ್ದೇಶ ಯೂಟ್ಯೂಬ್ ಚಾನಲ್ಗೆ ಕಡಿವಾಣ ಹಾಕಬೇಕು. ಮತ್ತು ಗ್ರಾಮದಲ್ಲಿ ಒಂದೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬರು 1, 2 ನಮ್ಮ ದುಷ್ಟ ಶಕ್ತಿಗಳಿದ್ದಾವೆ, ಇಡೀ ಸಮಾಜವನ್ನು ಹಾಳು ಮಾಡುವಂಥ ಶಕ್ತಿಗಳಿವೆ. ವಾಟ್ಸಪ್ನಲ್ಲಿ ಪ್ರತಿನಿತ್ಯ, ಸಾಮಾಜಿಕ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಪ್ರತಿನಿತ್ಯ ಹರಿಬಿಡ್ತಾರೆ. ಅದನ್ನು ನಮಗೆ ನೋಡಲಿಕ್ಕೆ ಆಗುವುದಿಲ್ಲ. ಒಟ್ರಾಸಿ ಬೇಡದನ್ನೇ. ಹಾಗಾಗಿ ನಾನು ಹೇಳುವುದಿಷ್ಟೇ, ಆ ಕ್ಷೇತ್ರ ನಮಗೆ ಎಲ್ಲರಿಗೆ ಒಳ್ಳೆಯ ರೀತಿಯ ಕ್ಷೇತ್ರದಲ್ಲಿ ನಮಗೆಲ್ಲರಿಗೂ ಸಹಕಾರ ನೀಡಿದೆ. ಪ್ರತಿಯೊಂದು ಕುಟುಂಬ ಕೂಡ ಸಹಕಾರ ನೀಡಿದ್ದಾರೆ ಕಾವಂದರು. ಯಾಕೆಂದರೆ ಅವರ ಸೇವೆಯನ್ನು ನನ್ನ ಲೆಕ್ಕದಲ್ಲಿ ದೇಶಕ್ಕೆ ಅವರ ಸೇವೆ ಮಾದರಿ ಕಾಣ್ತದೆ. ಅಂಥ ಒಳ್ಳೆಯ ರೀತಿಯಲ್ಲಿ ಅವರು ಜನರಿಗೆ, ಇಡೀ ರಾಜ್ಯ ಸರ್ಕಾರ ಅಲ್ಲ, ಇಡೀ ದೇಶಕ್ಕೆ ಅವರ ಯೋಜನೆಗಳು ಈಗ ಜಾರಿ ಆಗ್ತಾ ಇದೆ. ಉದಾಹರಣೆಗೆ ನಾನು ಹೇಳ್ತೇನೆ, ಒಂದು ಗ್ರಾಮ ಅಭಿವೃದ್ಧಿ ಯೋಜನೆ ಮಾಡಿದರು, ಸುರಿಗೆ ಗುಂಪುಗಳನ್ನು ಮಾಡಿದರು. ಅದರ ಮೂಲಕ ಸರ್ಕಾರದ ಕಾವಂದರ ಯೋಜನೆಗಳು, ಮನೆಗೆ ತೆಂಗಿನ ಗಿಡ ಕೊಡೋದು, ಅಡಿಕೆ ಗಿಡ ಕೊಡೋದು, ಬಡವರಿಗೆ ವಸತಿ ಇಲ್ಲದ್ರೆ ಅದನ್ನು ದುರಸ್ತಿ ಮಾಡೋದು, ಹೊಸ ಮನೆ ಕೊಡೋದು, ಮತ್ತು ಅಂಗವಿಕಲರಿಗೆ ವಾಹನದ ವ್ಯವಸ್ಥೆ ಮಾಡೋದು, ಮತ್ತು ಶಾಲಾ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವುದು, ಹಾಗೆ ಆ ಶಾಲೆಗಳಿಗೆ ಗೌರವ ಶಿಕ್ಷಕರ ನೇಮಕ ಮಾಡೋದು, ಹಾಗೆ ನಮ್ಮ ಕೆರೆ ಹೂಳೆತ್ತು, ನಮ್ಮ ಗ್ರಾಮಕ್ಕೆ ಕೂಡ ಒಂದು ಫಸ್ಟಿಗೆ ಯೋಜನೆ ಕೊಟ್ಟಿದ್ದಾರೆ ತಾಲೂಕಲ್ಲಿ, ನಾರಾವಿ ಗ್ರಾಮಕ್ಕೆ ಕೆರೆ ಹೂಳು ಎತ್ತುವುದು ಅಂತೇಳಿ. ಆ ಯೋಜನೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಿದ್ದಾರೆ. ಈಗ ಬಹಳ ಒಳ್ಳೆಯ ಯೋಜನೆಗಳು. ಇಂಥ ಹಲವಾರು 10 ಹಲವಾರು ಯೋಜನೆಗಳಿವೆ. ಹೇಳಲಿಕ್ಕೆ ಹೋದರೆ 24 ಗಂಟೆ ಬೇಕು. ಅದರಲ್ಲಿ ಕೂಡ ವಿಶೇಷವಾಗಿ ಈ ಸಲ ಸ್ಮಾರ್ಟ್ ಸ್ಕೂಲ್ ಅಂತ ಹೇಳಿ ಅದನ್ನು ಸ್ಮಾರ್ಟ್ ಕ್ಲಾಸ್ ಸ್ಕೂಲ್ ಘೋಷಣೆ ಮಾಡಿದ್ದಾರೆ. ಹಾಗೆ ಎಷ್ಟು ಹೇಳಲಿಕ್ಕೆ ಹೋದರೆ ಸುರಕ್ಷಾ ಯೋಜನೆ ಇದು ಬಹಳಷ್ಟು ಪ್ರಯೋಜನ. ಸರ್ಕಾರ ಇನ್ಸೂರೆನ್ಸ್ ಇದ್ದರೂ ಕೂಡ ಅದು ಕೆಲವರಿಗೆ ಉಪಯೋಗ ಆಗುವುದಿಲ್ಲ. ಇದು ಹಾಗಲ್ಲ, ಇದು ಪ್ರತಿಯೊಂದು ಕುಟುಂಬಕ್ಕೆ ನಿಮಗೆ ನೇರ 50,000 ರೂಪಾಯಿ ಯಾವುದೇ ಕಾಯಿಲೆಗಳಿಗೆ ಕೂಡ ಅನುಕೂಲ ಆಗ್ತದೆ. ಇಂಥ ಹಲವಾರು ಯೋಜನೆ ಸರ್ಕಾರ ಮಾಡಿದೆ. ಹಾಗಾಗಿ ನಾವು ಈ ಕಾವಂದರನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಅವರ ಏನೋ ಇದ್ದರೆ ತನಿಖೆ ಆಗುವವರೆಗೆ ಕಾಯಿಲೆಯವರು ತೀರ್ಪು ಏನು ಬರ್ತದೆ ಅಂದರೆ ಅದನ್ನು ಸ್ವಾಗತ ಮಾಡುವ. ಅಷ್ಟರವರೆಗೆ ಎಲ್ಲ ಯೂಟ್ಯೂಬ್ ಚಾನಲ್ಗಳು, ಕೆಲವು ಯೂಟ್ಯೂಬ್ ಚಾನಲ್ ಹಾಗೂ ಮಾಧ್ಯಮಗಳು ತಮ್ಮ ಬೇಡದನ್ನು ಪ್ರಸಾರ ಮಾಡುದು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೇನೆ. ಗ್ರಾಮದ ಸದಸ್ಯರು ಉದಯ ಹೆಗ್ಡೆ ನಾರಾವಿ.
ಎಂಕೊಂಚ ಬರಲ್ಲ ಬೈಟ್ ಲಿಂಕ್ ಬರಲ್ಲ ಸರ್.
ಎದುರು ಬಲ್ಲಿ, ಎದುರು ಬಲ್ಲಿ, ಎದುರು ಬಲ್ಲಿ, ಎದುರು ಬಲ್ಲಿ, ಬಲ್ಲಿ, ಎದುರು ಬಲ್ಲಿ. ಪೂರ ಬತ್ತೇನೆ ಪಂಜಾಬ್.
ಸುದ್ದಿ ಜನ ಗೊತ್ತ ಈರೊಂಜಿ ಪಾತ್ರ.